ಹಾಂ, ನಿನ್ನೆ ನಾಲ್ಕೂವರೆ. ಈಗ ಬಂದ್ರಣ? ಈಗ ಬಂದ್ರಾ?
ಆಮೇಲೆ ಇದು ಹಾಲು ಏನಕ್ಕಪ್ಪ, ಬರೀ ಕಾಫಿ ಟೀಗಲ್ವೇನೋ?
ಕಾಫಿ ಟೀ ಮತ್ತೆ ಇದು ಮಜ್ಜಿಗೆಗೆ.
ಮಜ್ಜಿಗೆ ಅಲ್ಲ, ಮೊಸರು ಮಜ್ಜಿಗೆಗೆ.
ಈ ಮೊಸರು. ಹಾಂ ಹಾಂ ಕಾಫಿ ಟೀ ಕಾಫಿ ಟೀ ಮತ್ತೆ ಮೊಸರು ಅನ್ನಕ್ಕೆ ಹಾಕ್ತಾರಲ್ಲ.
ಹಾಲು ಹಾಲು ಮಧ್ಯಾಹ್ನದೊಳಗಡೆ ಕ್ಲಿಯರ್ ಆಗೋತ್ತಲ್ವ? ಅಷ್ಟೇನಾ?
ಹ್ಞೂ.
ಅಷ್ಟೇ ಕಣಪ್ಪ, ಮಧ್ಯಾಹ್ನದೊಳಗಡೆ ಕ್ಲಿಯರ್ ಆಗೋತ್ತೆ ಕಣ.
ಇಸ್ಕೊಳ್ಳಿ ಅಮ್ಮ. ಇವಾಗ ಅರ್ಧ ಅಲ್ಲಿ ಒಂದು ಬಟ್ಟೆ ಮೇಲೆ ಹಾಕ್ತೀವಿ. ಬಟ್ಟೆ ಮೇಲೆ ಹಾಕ್ಬೇಕು. ದೇವ್ರದಾಗ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಾಕ್ಬೇಕು.
ನೋಡಿ, ಇವನೇ ಅಮಿತ್ ಕುಮಾರ್ ಅಂತ ಸರಗೂರಿನ ಚಿಂಪಾಂಜಿ. ಈಗ ಬಂತು ನೀರು ಹಿಡಿತಾವನೆ. ಎಷ್ಟೊತ್ತಿಗೆ ನೆನ್ನೆ ಬರ್ದೆ. ಈಗ ಹುಡುಗ ತುಂಬಾ ಒಳ್ಳೆ ಹುಡುಗ. ಈಗ ನೀರ್ ಎತ್ತಾನೆ, ನೋಡ್ಕೊಳ್ಳಿ ಹಂಗೆ. ತಗೋ,
ನಮ್ಮಲ್ಲೇ ತುರಿಸ್ತಾರೆ.
ಎತ್ಕೋ ಬೇಗ. ಓಹೋ, ಬಾಹುಬಲಿ. ಸರ್, ಏನ್ ಮಾಡ್ತಾ ಇದ್ದೀರಾ sir?
Butter milk.
Butter milk ಮಾಡ್ತಾ ಇದ್ದೀರಾ?
Butter milk butter.
ಸರಿಯಾಗಿ ಆಡ್ಸು ಮತ್ತೆ.
ಆಯ್ತಣ್ಣ.
ಸರಿಯಾಗಿ ಆಡ್ಸು.
ಆಯ್ತಣ್ಣ, ಆಯ್ತಣ್ಣ.
ಆರಿಸ್ಬೇಡ ನೀನು.
ಆಯ್ತಣ್ಣ.
ಇದು ಯಾವ ತರ ಮಾಡ್ತಾ ಇದ್ದೀರಾ ಮಜ್ಜಿಗೆನ?
ಅಣ್ಣ, ಇದಕ್ಕೆ ನಂದಿನಿ ಮೊಸರು ಅಣ್ಣ.
ಹಾ.
ನಂದಿನಿ ಮೊಸರು ಕೂಗ್ತಾರಳೆ ಅವ್ರ ರೂಪದಲ್ಲಿ.
ಹಾ,
ಉಪ್ಪು,
ಪಕ್ಕ ವೈರಲ್ ಇದು ವಿಡಿಯೋ.
ನೀರು,
ಹಾ, ಆಮೇಲೆ
ಮೆಣಸಿನ್ಕಾಯಿ,
ನೋಡಿ ಅಲ್ಲೋಡವ್ರು ಫೋನಲ್ಲಿ ಮಾತಾಡ್ತಾ.
ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ, ಎಣ್ಣೆ,
ಆಮೇಲೆ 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 ನೀವ್ ಯಾಕೆ ತಿರ್ಗಾಡ್ರಿ?
ಅಡಿಗೆ ಎಣ್ಣೆ ಅಣ್ಣ.
ನೀರ್ ಗೀರ್ ಅಂಡೈತೆ. ಯಾವಾಗ ಬಂದ್ರಿ?
ಬೆಳಗ್ಗೆ.
ಹಾ, ಎಲ್ಲಿಗೆ ಹೋಗಿದ್ರಿ? ನಿನ್ನೆ ಯಾಕೆ ಬರ್ಲಿಲ್ಲ?
ಓಕೆ.
ನಿನ್ನೆ ಯಾಕೆ ಬರ್ಲಿಲ್ಲ?
ಮದ್ವೆ ಮದ್ವೆ ಇತ್ತಲ್ಲ ಅದಕ್ಕೆ.
ಸಲ ಊಟ ಮಾಡಿದ್ರೆ ಹಾಗಾದ್ರೆ ಸರಿ. ಅಯ್ಯೋ, ಅಮ್ಮ ಮಗ ಇಬ್ರು ಒಟ್ಟಿಗೆ ಕೂತ್ಬಿಟ್ಟಿದಾರೆ, ಏನ್ ಸಮಾಚಾರ?
ಹೌದು, ತಿಂಡಿ ತಿನ್ನಕ್ಕೆ.
ಹಾ,
ಬೆಳಗ್ಗೆ ಏನೂ ತಿಂಡಿ ತಿಂದಿರ್ಲಿಲ್ಲ.
ಹೌದಾ?
ಹೊಸ ವಾರ ಪೂಜೆ ಮಾಡ್ಬಿಟ್ಟು ಆಮೇಲೆ ತಿಂತಾ ಇದ್ವಿ.
ಹಾ, ದೊಡ್ಡಮ್ಮ ಎಲ್ಲ ಆಯ್ತಾ? ಇನ್ನೇನ್ ಪೆಂಡಿಂಗ್ ಐತೆ? ಸೌಖ್ಯಲ್ಲಿ? ಹೌದಾ? ಇವ್ರ ಬಾವ ಯಾಕೆ ದೊಡ್ಡಪ್ಪ ಸ್ಪೆಷಲ್ ಆಗಿ ತಿಂತಾ ಇದಾರೆ ಇಡ್ಲಿನ?
ಗಂಟ್ಲು ನೋವು ಆಗಲ್ಲ.
ಇದೇನು ದೊಡ್ಡಪ್ಪ ಸ್ಪೆಷಲ್? ಮತ್ತೆ ಏನಾರು ನಮ್ಮ ವಿಡಿಯೋಗೆ ಏನಾರು ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೆ ಕಡೆ ಒಳ್ಳೆ ಒಳ್ಳೇದನ್ನೇ ಮಾಡ್ತಾ ಇದೀರಾ, ಚೆನ್ನಾಗಿ ಟೆಲಿಕಾಸ್ಟ್ ಮಾಡ್ತಾ ಇದೀರಾ.
ಹಾ,
ಹಿಂಗೆ ಇಂಪ್ರೂವ್ ಆಗಿ ಅದ್ರ ಬಗ್ಗೆ ಇಂಪ್ರೂವ್
ಯೋಗನವ್ರಲ್ಲಿ
ಇನ್ಫಾರ್ಮೇಶನ್ ಎಲ್ಲ ಚೆನ್ನಾಗಿ ಶೇರ್ ಮಾಡ್ತಾ ಇದೀರಾ ರಂಜನ್ ಅವರೇ.
ಲೋ ಸರ್, ಎದೊಳಿ ನೀವು
ನಾವು ಎದ ಮೂಡುಕುತೊರೆಯ ಪುರತ್ಪಕ್ಷ ಪ್ರಯುಕ್ತ ಮಜ್ಜಿಗೆಯನ್ನು ಮಾಡುತ್ತಿದ್ದೇವೆ.
ಏನಾರು ಹೇಳಿ ಒಂಚೂರು. ಹಾ ಹಾ, ಆಮೇಲೆ ಹಾ ಹಾ, ನಿಮ್ಮ ಅಕ್ಕಂಗೆ ಒಂದು ಆಯ್ ಅಂತ ಹೇಳ್ಬಿಡು.
ಎಲ್ಲ ದಯಮಾಡಿ ಹೃತ್ಪೂರ್ವಕವಾಗಿ ಆಗಮಿಸಿ.
ಬೆ ನಿಮ್ಮ ಅಕ್ಕನ ಹೆಸರು ಹೇಳು.
ಬೆಂಗಳೂರಿರುವ ನಮ್ಮ ಅಕ್ಕಂದಿರಿಗೆ ಎಲ್ಲ ಯಾರ್ಯಾರು ಬರ್ದೇದವರಿಗೆ ಎಲ್ಲರೂ ಆಗಮನಿಸಿ ದಯವಿಟ್ಟು
ಹಾ, ನೆಕ್ಸ್ಟ್ ಸಲ ಚೆನ್ನಾಗಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಹೇಳು.
ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ದಯವಿಟ್ಟು ಚೆನ್ನಾಗಿ ಎಂಜಾಯ್ ಮಾಡೋಣ.
ಚೆನ್ನಾಗಿ ಎಂಜಾಯ್ ಮಾಡೋಣ ಅಂತ ಹೇಳು.
ನೆಕ್ಸ್ಟ್ ವರ್ಷದಿಂದ ಎಲ್ಲ ಹಿಂದಿನ ದಿವಸನೇ ಬನ್ನಿ, ಎಂಜಾಯ್ ಮಾಡೋಣ ಎಲ್ಲ.
ಹ್ಮ್, ಏನಾರು ಹೇಳಿ.
ದಯವಿಟ್ಟು ಆಗಮಿಸಿ.
ಅರವಟ್ಕೆಲಿ ಏ ಏಳು ಗಂಟೆಗೆ ಬಂದಿದ್ದೀನಿ ಕಣಪ್ಪ, ಏಳುವರೆಗೆ.
ಯಾಕೆ ಲೇಟಾಗಿ ಬಂದ್ರಿ ನೀವು? ನಿನ್ನೆ ಯಾಕೆ ಬರ್ಲಿಲ್ಲ?
ನಿನ್ನೆ ಬರ್ಲಿಲ್ಲ, ಮದ್ವೆ ಇತ್ತು, ಅದಕ್ಕೋಸ್ಕರ ಬರ್ಲಿಲ್ಲ.
ಹಾ, ಹೇಳತ್ತೆ ನೀವು ನೀವು ಮಾತಾಡ್ಲಿಲ್ಲ ಅಂದ್ರೆ ಆಗಲ್ಲ.
ನಿನ್ನೆ ಫಂಕ್ಷನ್ ಇತ್ತು, ಅದಕ್ಕೆ ಬರ್ಲಿಲ್ಲ. ಇಬ್ರು ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ಲಿಲ್ಲ, ಬೇಜಾರಾಗಿ ಬರ್ಲಿಲ್ಲ. ನಿನ್ನೆ ಸೊಸೆಂದಿರ್ ಕರ್ಕೊಂಡ್ ಬರ್ಬೇಕು, ಅದಕ್ಕೋಸ್ಕರ.
ಯಾರೋ ಒಬ್ರು ಔಸ್ಕೊಂಡಿದ್ದಾರೆ, ದಯವಿಟ್ಟು ಅವ್ರ ಮುಖ ನೋಡಿ, ದಯವಿಟ್ಟು ಮುಖ ಮುಚ್ಚ ಮುಖನ ಬಿಟ್ಬಿಡಿ ದಯವಿಟ್ಟು.
ಮುಖ ಕಾಣಿಸ್ತಕೊಂಬಿಡಿ ಈಗ, ಬಿಡಿ ಆಯ್ತು. ಹೇಳಿ ಏನಾರು, what introduce yourself.
Hi, ನನ್ನ ಹೆಸರು ಯೋಗನ ಅಂತ.
ಹಾ, ಏನ್ ಮಾಡ್ತಾ ಇದ್ದೀರಾ?
ನಾನು ಇವಾಗ ನೈನ್ತ್ ಪಾಸ್ ಆಗಿ
ನೈನ್ ಪಾಸ್ ಆಗಲ್ಲ, ಇವಾಗ ಏನ್ ಮಾಡ್ತಾ ಇದ್ದೀರಾ ಅಂದೆ.
ಇವಾಗ ಸುಮ್ಮನೆ ಕೂತಿದ್ದೆ.
ಸುಮ್ಮನೆ ಕೂತಿದ್ದೀರಾ ಯಾಕೆ?
ಅಲ್ಲಿ ಒಳಗಡೆ ಹೋಗ್ಬೇಕು.
ಸರಿ, ಹೋಗಿ ಕೆಲಸ ಮಾಡಿ ಇವಾಗ. ಹೋಗಿ ಹೋಗಿ ಇವಾಗ ಬೇಗ ಓಡ್ಬೇಕೀಗ. ಮಹೇಶ್ ಅಣ್ಣ ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ? ಈಗ ಬಂದ್ರ? ನಂಟ್ರಂಗ್ ಬಂದಿದ್ದೀರಿ? ಏ ಚೋಟು, ಯಾವಾಗಲ ಬಂದೆ ನೀನು? ಈಗ ನಿಮ್ಮ ಮಾವ ಎಲ್ಲೇ? ಹೋದ್ ಸಲ ನಿಮ್ಮ ಮಾವಂಗೆ ಮದುವೆ ಆಗ್ಬೇಕಾಯ್ತು, ಬಂದ. ಈ ಸಲ ಮದುವೆ ಆಗೋಯ್ತಲ್ಲ, ಯಾತಿಗೆ ಬಂದ ಹೇಳು? ಹಾ, ಮಗು ಕರ್ಕೊ ಬರ್ತಾನೆ ನೆಕ್ಸ್ಟ್.
ಮುಂದಿನ ವರ್ಷ.
ನೀವ್ ಯಾವಾಗ ಬಂದ್ರಿ ಹೇಳಿ?
ನಾವ್ ಇವಾಗ ಒಂಬತ್ತುವರೆ.
ಎಲ್ಲಿಂದ ಬಂದ್ರಿ?
ನಾವು ಊರೆಲ್ಲ ಸುತ್ಕೊಂಡ್ ಬಂದ್ವಿ.
ಹಾ, ಎಲ್ಲ ಆಟ ಆದ್ರಿ?
ಮೈಸೂರು.
ಮೈಸೂರು.
ನರಸೀಪುರ, ನರಸೀಪುರ.
ಜ್ಯೋತಿ ಆಂಟಿ ಯಾವಾಗ ಬಂದ್ರಿ?
ನಿನ್ನೆ ಬಂದ್ವಿ ಮೈಸೂರಿಂದ. ಟಿ ನರಸೀಪುರ, ಟಿ ನರಸೀಪುರದಿಂದ ಈಗ ಮೂಡುಕುತೊರೆಗೆ ಬಂದಿದ್ವಿ.
ಹಾ.
ಮನೆ ದೇವರು ಪೂಜೆ ಮಾಡ್ಕೊಂಡು ಅರವಟ್ಟಿಗೆ ಮುಗಿಸ್ಕೊಂಡು ಹೋಗ್ತೀವಿ.
ಹಾ.
ಮನೆ ದೇವರಲ್ವಾ?
ಹಾ.
ಎಲ್ಲ ಬಂದೀವಿ.
ಸರ್ ನಮಸ್ಕಾರ, ಬೆಂಗಳೂರು ದರ್ಶನ್ ಅವ್ರಿಗೆ.
ನಮಸ್ಕಾರ.
ಆರಾಮಾಗಿದ್ದೀರಾ?
ಹೆಂಗಿದ್ದೀವಿ?
ಅಭಿಮಾನಿಗಳಲ್ಲೇ ವಿನಂತಿ.
ನೆಂಟ್ರಂಗ್ ಬಂದಿದ್ದೀರಾ?
ನಂಟ್ರಂಗ್ ಬಂದಿದ್ದೀರಾ, ಬಂದೀಗ ಬೇಗ ಕೆಲಸ ಮಾಡ್ಬೇಕು.
ಆಯ್ತು.
ಈಗ ಕಚ್ಚೆ ಕಟ್ಬೇಕೀಗ ನೀವು.
ಕಚ್ಚೆ ಕಟ್ತೀರ ಹಂಗೆ ಮಾಡ್ತೀವಿ.
ನಮಸ್ಕಾರ ಮೇಡಮ್. ಎಲ್ಲಿ ಯಜಮಾನ್ರು? ಕರ್ಕ ಬರತ್ತಾನೆ.
ಒಬ್ಬರೇ ಬಂದಿದ್ದೀರಾ? ಯಜಮಾನ್ರಲ್ಲಿ?
ಯಾವಾಗ ತಿರುಗಿಸಿ.
ಆಯನು.
ಹಾಯ್ ಮಾಡುವ.
ಆಯನು.
ಯೂಟ್ಯೂಬ್ ಹಾಕ್ತಾನೆ, ಹಾಕು.
ಯಾವಾಗ ತಿರುಗಿಸಿ ಬೇಗ ರೀಲ್ಸ್ ರಾಣಿಯವ್ರನ್ನ.
ರೀಲ್ಸ್ ರಾಣಿ ಒಂದು ಡ್ಯಾನ್ಸ್ ಮಾಡೆ. ಹಾಯ್ ಹಾಯ್, ಯಾವಾಗ ಬಂದ್ರಿ? ಹಾ, ಏನ ಅಣ್ಣಂದು ಹೇರ್ ಸ್ಟೈಲ್ ಚೇಂಜ್ ಆಗ್ಬಿಟ್ಟೈತೆ, ಎಷ್ಟು ತರ ಕಾಣ್ತಾವ್ರೆ.
ನಾನ್ ಯಾಕೆ ಎಷ್ಟರ ಆಗ್ಲೋ, ನಂತರನೇ ನಾನು ಇರೋದು.
ಕೊತ್ತಂಬರಿ ಸೊಪ್ಪಿಲ್ಲ ಅಂತಿದ್ದೆ, ಕಿತ್ಕೊಳ್ಳೋ ಬೇಗ.
ಕಟ್ ಮಾಡ್ಕೊಡ್ಲಾ?
ಹ್ಮ್.
ಆಯ್ತು, ಕಟ್ಟೆ ಮಾಡ್ಕೊಡೋಣ.
ಈಗ ಬರ್ತಾ
ತಿನ್ಕೊಳ್ರಿ ಆಂಟಿ.
ಯಾವಾಗ ಬಂದ್ರಿ? ಏನ್ ಸಮಾಚಾರ? ಇವಾಗ ಬಂದ್ರಾ?
ನೀವು ಆಮೇಲೆ ಎಲ್ಲಿದ್ದೀರಾ?
ಹಾ, ನಾವು ಎಲ್ಲಿದ್ದೀವಿ?
ಆಮೇಲೆ ನಿಮ್ ಕಡೆಯವರೆಲ್ಲ?
ಚೆನ್ನಾಗವ್ರೆ. ಹಾ, ಬರ್ತಾವ್ರೆ.
ಬಂದವ್ರೆ ಇವತ್ತು?
ಬಂದವ್ರೆ.
ಯಾವಾಗ ಮದ್ವೆ?
ಹಾ?
ಮದ್ವೆ ಯಾವಾಗ ರೀ ರಂಜನ್? ನಗ್ಬೇಡ್ರಿ ರಂಜನ್, ಇರ್ರಿ ನಿಮ್ ಕಡೆ. ಯಾವಾಗ ರಂಜನ್ ಮದ್ವೆ?
ಮದ್ವೆ next next year.
Next year. ಮತ್ತೆ ಇವಾಗ ನೋಡ್ಕೊಂಡಿರೋರ್ಗೆಲ್ಲ ಏನ್ ಮಾಡ್ತೀಯಾ?
ನೋಡ್ಕೊಂಡಿರೋರು ಯಾರಪ್ಪ ಅದು? ಇವೆಲ್ಲ ಕಟ್ ಕಟ್.
ಯಾವಾಗ ಬಂದ್ರಿ?
ಕೆಲಸ ಮಾಡಿ, ಒಂದೇ ಒಂದು ಅಲ್ಲಿ ಅಮ್ಮನ ಹತ್ರ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಸು. ಬಟ್ಟ ಉಪ್ಪು ಖಾರ ಹಾಕ್ತೆ ಮಾಡೋದು ಉಪ್ಪಿಟ್ಟು ಮಾಡಿ.
ಯಾವ ಹಾಕಬೇಕು?
ಲೋ ಲೋ, ಹೋಗೋ ಬಟ್ಟ ಇಸ್ಕೊ ಹೋಗೋ.
ಅಲ್ಲಿ ಇದೆಲ್ಲ ಇತ್ತು ನೋಡು, ಅಮ್ಮನ ಹತ್ರ ಐತೆ ಅಮಿತ.
ಮತ್ತೆ ಹೇಳಿ, ಯಾವಾಗ ಬಂದ್ರಿ, ಏನ್ ಸಮಾಚಾರ?
ನಾವ್ ಬಂದೇ ಇಲ್ಲ, ನೀವೇ ಬಂದಿರೋದು.
ಹಾ, ಅಲ್ಲ, ಊರೇ ಬೆಂಗಳೂರು ಎಷ್ಟು ಗಂಟೆ ಬಿಟ್ರಿ, ಏನ್ ಸಮಾಚಾರ?
ಎಂಟು ಮುಕ್ಕಾಲು.
ಎಂಟು ಮುಕ್ಕಾಲ? ಹಾ.
ಸುಮಾಂಟಿ, ನಾನ್ ಸುಮಾಂಟಿ ಕೊಟ್ಬಿಡ್ತೀನಿ ಬಿಡು. ಉಮಾಂಟಿಗೆ ಉಮಾಂಟಿ ತಗೋತಾವಳೆ, ಮಾಲಾ ಅವಳೆ, ಮಾಲಾ ಅವಳೆ, ಚೇತನ ಅವಳೆ, ಚೇತನ ಅವಳೆ.
ಇಂದು ಎಲ್ಲಿದ್ಯಪ್ಪ? ಸ್ವಿಚ್ ಬೇರೆ ಸ್ವಿಚ್ ಆಫ್ ಬೇರೆ ಮಾಡ್ಕೊಂಡಿದ್ಯಲ್ಲೋ, ವರ್ಷ ವರ್ಷ ಬರ್ಬೇಕು ತಾನೆ.
ಇಂದು ಎಂಟಿ ಮುಖ್ಯನಾ ಜಾತ್ರೆ ಮುಖ್ಯನಾ?
ಎಂಟಿ ಬಂದ್ಮೇಲೆ ಚೇಂಜ್ ಆಗ್ಬಿಟ್ಟು ಬಿಡ ಇಂದು.
ಇದು ಎಲ್ಲ
ಯಾಕ ಬಂದಿಲ್ಲ ಅಣ್ಣ?
ಇದು ಯಾಕೆ ಹೆಂಡತಿ ಜೊತೆ ತಿರ್ಗಕ್ ಬಂದಿಲ್ಲ?
ಏನ್ ಮಾಡ್ಲಿ? ಯಾಕ ಬಂದಿಲ್ಲ ಇಂದು? ರೌಂಡ್ ಹೊಡಿತಾವನೆ ಹೆಂಡತಿ ಜೊತೆ, ಎಲ್ಲೋಗವನೆ?
ಈ ಸರಿ ಫಸ್ಟ್ ಮದುವೆ ಬರ್ಬೇಕು ತಾನೆ, ಯಾಕ ಬಂದಿಲ್ಲ?
ಬರ್ಬೇಕು ತಾನೆ ಮೊದಲನೇ ಸಲ ಪೂಜೆ ಮಾಡ್ಸೋದಿಕ್ಕೆ.
ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ ಮಮ್ಮಿ, ಅಲ್ಲಿ ಸೈಡಲ್ಲಿ ಮಡಗ್ತಾರೆ.
ನಾನು ಬಂದ ಬಸ್ ಏನ್ ಮಾಡ್ಬೇಕು ಮಾಡ್ಸ್ಕೊಡ್ತೀನಿ.
ಆಯ್ತು, ಸರಿ.
ಸ್ಟೇಷನ್ ಫೋನ್ ನಮಗೆ ಕೊಡ್ತದೋ ದಾಟ ಕಲ್ಪಿಟ್ಟಿದ್ವಿ ಬಸ್.
ಅಣ್ಣ ಇಲ್ಲೇ ಬನ್ನಿ ಸಾಕು.
ಇಲ್ಲೇ ಸಾಕು, ಬೇಡ ಅದು ಇದು ಇಲ್ಲೇ ಮಾಡ್ಬಿಡು. ಹೋದ್ ಸತಿ ಸದರಾಡ್ಬಿಟ್ಟು ಜಾರ್ಬಿಟ್ಟು ಯಾಕ ಕರ್ಮ.
ಬನ್ನಿ ಈ ಕಡೆ ಬನ್ನಿ.
ವಿಡಿಯೋ ಮಾಡೋ.
ಈ ಕಡೆ ಬರ, ಈ ಕಡೆ ಬಾ.
ಹೆಣ್ಮಗು ಹೆಣ್ಮಗು ಹೆಣ್ಮಗು.
ಏ, ಉಮಂಗೆ ಸೊಸೆ, ಸುಚಿಗೆ ಮೊಮ್ಮಗು.
ಮೂರ್ ಮೂರ್ ಜನ ಕೈ ಹಿಡ್ಕೊಂಡು. ಅಯ್ಯೋ ಅಯ್ಯಪ್ಪ, ಇನ್ನೊಂದ್ ಕತೆ ಮುಗೀತು.
ಅಲ್ಲ, ಆಗ್ಲೇ ಬಾಯಲ್ಲಿ ತಿಂತವ್ರೆ ಹೊಸದತೆ.
ಅಲ್ಲೂ ಹೆಣ್ಮಗು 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 ಹೆಣ್ಮಗು.
ಎಲ್ಲ ಈ ಕಡೆ ನಿಂತ್ಕೊಳ್ಳ ಇಲ್ಲ ಒಂದು ನಿಮಿಷ. ನಾವು ಫೋಟೋ.